ಹಾಯ್, ಎಲ್ರಿಗೂ ಶುಭೋದಯ. ಹೇಗಿದ್ದೀರಾ? ಇವತ್ತು ಶ್ರಾವಣ ಶನಿವಾರ, ಕಡೆ ಶನಿವಾರ, ಅಮಾವಾಸ್ಯೆ ಬಂದಿರೋದ್ರಿಂದ ತುಂಬ ಒಳ್ಳೆ ದಿನ ಅಂತ ಹೇಳಿ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಗೆ ಬಂದೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಪಕ್ಕದಾಗಿರೋ ಬೆಲ್ಲೈಕನ್ನ ಇದು ಮಾಡ್ಕೊಳ್ಳಿ. ಬೆಲ್ಲೈಕನನ್ನು ಒತ್ತಿ, ನಮ್ಮ ಫಸ್ಟ್ ವಿಡಿಯೋ ಎಲ್ಲ ನಿಮಗೆ ತಲುಪುತ್ತೆ. ನೆಕ್ಸ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಅಲ್ಲಿ ಮಹಾಮಂಗಳಾರತಿ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಯಲ್ಲಿ ಪೂಜೆ ಅಂದರೆ ಸ್ವಲ್ಪ ನಾನು ಜಾಸ್ತಿ ಟೈಮೇ ತೊಗೊತೀನಿ ಪೂಜೆ ಅದು ಮಾಡೋದಕ್ಕೆ. ಹೆಂಗೆ ಮಾಡೋಕ್ಕೋದ್ರೂ ಸ್ವಲ್ಪ ಟೈಮ್ ಆಗೇ ಹೋಯಿತು. ಅದಕ್ಕೆ ಪೂಜೆ ಎಲ್ಲ ಆಯಿತು. ದೇವರು ಭಂಡಾರ ವಿಭೂತಿ ಹಚ್ಕೊಂಡು ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ದೇವ್ರ ಮನೆಗೆಲ್ಲ ಪೂಜೆ ಮುಗಿಸ್ಕೊಂಡು ಬಂದೆ. ನಾನು ಯಾವಾಗಲೂ ಪೂಜೆ ಆದಮೇಲೆ ಒಂದು ಭಕ್ತಿಗೀತೆ ಹಾಡ್ತೀನಿ. ಭಕ್ತಿಗೀತೆ ಎಲ್ಲ ಹಾಡಿದ್ದಾಯಿತು. ಮತ್ತು ದೇವ್ರ ಮನೆಯೆಲ್ಲ ಒಂದು ಫೋಟೋ ತೆಕ್ಕೊಂಡೆ. ಫೋಟೋ ತೆಕ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡೆ. ಪ್ರತಿ ಸರಿ ಪೂಜೆ ಮಾಡಿದ್ರು ನಾನು ಒಂದು ವಿಡಿಯೋ ಮಾಡ್ಕೊತೀನಿ. ಯಾಕಂದರೆ ಭಕ್ತಿ ಸಾಂಗ್ ಹಾಕೋಕ್ಕೆ ನಂಗೆ ತುಂಬ ಇಷ್ಟ. ಭಕ್ತಿಗೀತೆ, ಭಕ್ತಿ ಸಾಂಗು, ಇದು ಭಕ್ತಿಗೀತೆಗಳು ಕೇಳೋದಕ್ಕೂ ಅದು ನಂಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿಕೊಂಡೆ. ವಿಡಿಯೋ ಮಾಡಿಕೊಂಡು ದೇವ್ರ ಮನೆಗೆಲ್ಲ ಮುಗೀತು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದೆ. ಒಳಗಡೆ ಬಂದು ಪೊಂಗಲ್ ಮಾಡಿದೆ. ಪೊಂಗಲ್ಲು ಅಂದರೆ ಕಳಸದಕ್ಕಿ, ಇದು ವರಮಹಾಲಕ್ಷ್ಮಿದು. ಕಳಸದಕ್ಕಿ ಇದ್ದಿದ್ದರಿಂದ ನಾನು ಪೊಂಗಲ್ ಮಾಡೋದು ಮಾಡಿ ರೆಡಿ ಮಾಡಿದ್ದೆ. ಪೊಂಗಲ್ ರೆಡಿ ಆಗಿದೆ. ರೆಡಿ ಆಗಿದೆ. ನಾನು ದೇವಸ್ಥಾನ ಹತ್ರ ಸ್ವಲ್ಪ ಪ್ರಸಾದ ತೊಗೊಂಡೋಗ್ಬೇಕು ಅಂತ ಹೇಳಿ ಮನೆಯಲ್ಲೇ ರೆಡಿ ಮಾಡಿಕೊಂಡೆ. ಚೆನ್ನಾಗಿ ಬಂತು ಪೊಂಗಲ್ಲು. ಚೆನ್ನಾಗೆ ಎಲ್ಲ ರೆಡಿ ಆಯಿತು. ಪೊಂಗಲ್ ರೆಡಿ ಆಗಿದೆ. ದೇವರಿಗೆ ನೈವೇದ್ಯನೂ ಇಟ್ಟೆ. ನೈವೇದ್ಯ ಇಟ್ಟು ಆಮೇಲೆ ನಾನು ರೆಡಿ ಮಾಡಿಕೊಂಡು ಇದು ಮಾಡಿದೆ. ಪೊಂಗಲ್ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡೆ. ಮತ್ತು ಬಾಕ್ಸ್ಗೆ ದೇವ್ರಿಗೆ ದೇವಸ್ಥಾನಕ್ಕೆ ಬಗ್ಗೆ ಅಂತ ಹೇಳಿ ನಾನು ಅಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತೀವಿ ನಾವು ಪೂಜೆ ಮಾಡಿಸ್ಲಿಕ್ಕೆ. ಸ್ವಲ್ಪ ಪ್ರಸಾದದ ರೂಪದಲ್ಲಿ ಕೊಡೋಣ ಅಂತ ಹೇಳಿ ಬಾಕ್ಸ್ಗೆ ಹಾಕ್ಕೊಂಡೆ. ಆಮೇಲೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆ ಸಾಮಾನು ಅರಿಶಿಣ, ಕುಂಕುಮ, ಕರ್ಪೂರ ಮತ್ತು ಎಲೆ ಅಡಿಕೆ, ಊದ್ಕಡ್ಡಿ ಎಲ್ಲ ಇಟ್ಕೊಂಡು ಎರಡು ದೇವ್ರಿಗೆ ಇಟ್ಕೋಬೇಕಾಯ್ತು. ನಿಂಬೆಹಣ್ಣು ಇಟ್ಕೊಂಡೆ. ಯಾಕಂದರೆ ನಮ್ಮ ಗಿಡದಲ್ಲಿ ನಿಂಬೆಹಣ್ಣಿತ್ತು. ಅದು ನಿಂಬೆಹಣ್ಣು ಇಟ್ಕೊಂಡು ದೇವ್ರ ಹತ್ರ ಅದು ಮಂತ್ ಇದು ದೇವ್ರಿಗೆ ಐದು ಮುಟ್ಸ್ಕೊಂಡು ಬಂದರೆ ಒಳ್ಳೆಯದು ಅಂತಾರೆ. ಅದಕ್ಕೆ ನಾನೆಲ್ಲ ಬ್ಯಾಗ್ಗೆ ಇಟ್ಕೊತಾ ಇದ್ದೀನಿ. ಕಾಯಿ, ಮಡ್ಲಕ್ಕಿ ಮತ್ತು ಪೂಜೆ ಸಾಮಾನೆಲ್ಲ ಇಟ್ಟು ಇಟ್ಟು ಇಟ್ಕೊತಾ ಇದ್ದೀನಿ. ಎಲ್ಲ ಆಯಿತು. ನಾನು ಪೂಜೆ ಸಾಮಾನೆಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಪ್ರಸಾದದ್ದು ಬಾಕ್ಸು ಇಟ್ಕೊಂಡೆ. ಎಲ್ಲ ರೆಡಿ ಆಯಿತು. ನನ್ನ ಮೊಮ್ಮಗನೂ ಸ್ಕೂಲಿಂದ ಬಂದಿತ್ತು, ಅವನಿಗೂ ಸ್ನಾನ ಮಾಡಿಸಿ ಅವನು ಎಲ್ಲ ರೆಡಿ ಆದ. ನಾನು ನಮ್ಮ ಮನೆಯವರು, ನಾನು ನಮ್ಮ ಮೊಮ್ಮಗ ಹೋಗೋಣ ಅಂತ ಹೇಳಿ ಹೊರಟ್ವಿ. ಪ್ರಸಾದ ಎಲ್ಲ ತೊಗೊಂಡು ಮತ್ತೆ ಹೊರಟ್ವಿ. ನಾವು ಹೊರಟ್ವಿ, ಇಲ್ಲಿಂದ ಹೊರಟ್ವಿ. ಹೋಗ್ತಾ ರೋಡಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಕ್ತು. ಅಲ್ಲಿಗೆ ಅಲ್ಲಿ ನಾವು ಕೈ ಮುಕ್ಕೊಂಡು ದೇವರಿಗೆ, ಇಲ್ಲಿ ಚೆನ್ನಾಗಿ ಪೂಜೆ ನಡೆಯುತ್ತೆ ಅಲ್ಲಿ. ಅಲ್ಲಿ ಮತ್ತು ದೇವಸ್ಥಾನ ತಲುಪಿವಿ. ದೇವಸ್ಥಾನದಲ್ಲಿ ತುಂಬ ಜನನೇ ಸೇರಿದರು. ವಾರ ವಾರನೂ ಅಷ್ಟೇ, ಎಷ್ಟು ವಾರ ಬರುತ್ತೋ ಅಷ್ಟು ವಾರನೂ ಜನ ತುಂಬ ಜನ ಸೇರ್ತಾರೆ. ನಾವು ಎಳ್ಳುಬತ್ತಿ ಹಾಕ್ತಾಯಿದ್ದೀವಿ, ನಮ್ಮ ಮನೆಯವ್ರು ಹಾಕ್ತಾಯಿದ್ದಾರೆ. ಸ್ವಾಮಿಗೆ ಶ್ರೇಷ್ಠವಾದ್ದು ಎಳ್ಳುಬತ್ತಿ. ನಾವೇನೇ ಒಂದು ಸಂಕಲ್ಪ ಮಾಡಿಕೊಂಡು ಎಳ್ಳುಬತ್ತಿ ಅಂಟಿಸಿದ್ರೆ ಭಗವಂತ ಅದನ್ನು ನೆರವೇರಿಸ್ತಾನೆ ಅನ್ನೋದು ಒಂದು ನಮಗೆ ನಂಬಿಕೆ. ಇದೇ ಸ್ವಾಮಿ ದೇವಸ್ಥಾನ. ಒಳಗಡೆ ಮೊಬೈಲ್ ಅಲೋ ಇಲ್ಲ. ಮತ್ತು ಇದು ತಳದ ದೇವರಂತೆ ಇದು. ಅದು ದೇವಸ್ಥಾನದ ಹಿಂಭಾಗ ಇದೆ. ಇಲ್ಲಿ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡೆ, ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಅಲ್ಲಿಂದ ಅಂಬಾಭವಾನಿ ಅಂತ ಪಕ್ಕದಲ್ಲಿದೆ, ಆ ದೇವಸ್ಥಾನ ಹತ್ರ ಬಂದ್ವಿ. ಆ ದೇವಸ್ಥಾನದ ಹತ್ರ ಎಲ್ಲ ಪೂಜೆ ಮುಗಿಸ್ಬಿಟ್ಟು ಅಲ್ಲಿ ನಮ್ಮ ಮನೆಯವರು, ನನ್ನ ಮೊಮ್ಮಗ ದೇವ್ರಿಗೆ ನಮಸ್ಕಾರ ಮಾಡ್ಕೊತಿದ್ರು. ಅಲ್ಲಿನೂ ಮುಗಿಸ್ಕೊಂಡ್ವಿ. ಅಲ್ಲಿಂದ ಒಂದು ಫೋಟೋ ತೆಕ್ಕೊಂಡೆ ಅಮ್ಮನವ್ರದ್ದು. ಅಮ್ಮನವರು ತುಂಬಾ ಚೆನ್ನಾಗಿ ಅಲಂಕಾರದಲ್ಲಿ ಕಾಣಿಸ್ತಾಯಿದ್ರು. ಅಂಬಾಭವಾನಿ ಅಂದ್ಬಿಟ್ಟು ಅಮ್ಮನವರು ಇವರು. ಅಲ್ಲಿಂದ ಬಂದ್ವಿ. ನಾವು ತಂದಿರೋ ಪ್ರಸಾದ ಅಲ್ಲೇ ಕೊಟ್ಟಿದ್ದೆ, ಯಾಕಂದರೆ ಅಲ್ಲಿನೂ ಪ್ರಸಾದ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಪ್ರಸಾದ ಅಲ್ಲೇ ಕೊಟ್ವಿ. ಅದ್ರ ಜೊತೆಯಲ್ಲೇ ಕೊಡ್ತಾರೆ ಅಂದ್ಬಿಟ್ಟು ನನ್ನ ಮೊಮ್ಮಗ ನಾನು ಪ್ರಸಾದ ತೊಗೊಂಡು ಬಂದು ನಮ್ಮ ಮನೆಯವರು ಅಲ್ಲಿ ಕೂತಿದ್ದಾರೆ, ಪ್ರಸಾದ ಕೊಟ್ಟರು. ನಾವು ಕೈ ಮುಕ್ಕೊಂಡು ಪ್ರಸಾದ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಬಂದ್ವಿ. ಜಾತ್ರೆ ಸೇರಿದಂಗೆ ಸೇರ್ತಾರೆ ಜನ, ಮತ್ತು ಏನು ಬೇಕಾದ್ರೂ ಎಲ್ಲ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು. ಇಂದಿನ ವಿಡಿಯೋ ನಾನು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.